ಒಂದು ಪಾರ್ಕ್ ಹೋಗಿ ಆಟ ಆಡೋಣ ಅಂದರೆ ಮಳೆ ಬರ್ತಿದೆ ಜೋರಾಗಿ.
ಏನಷ್ಟು ಸ್ಪೆಷಲ್ ಇಲ್ಲ, ನಾವು ಏನೇನು ಮಾಡ್ತೀವಿ.
ಸೂರ್ಯ ಎಲ್ಲಿ?
ಏನಕ್ಕೆ ತಾತ ಮಳೆ ಬರ್ತಿರೋದು?
ನಾನು ನಿಮ್ಮ ಮುಖ ತಕ್ಕೊಂಡಿಲ್ಲ ಅದಕ್ಕೆ.
ನೋಡಿ, ನಿಮ್ಮನ್ನೆಲ್ಲ ಶೂಟ್ ಮಾಡ್ತಿದ್ದಾಳೆ. Hey guys, welcome back to our YouTube channel Crazy Sisters Teju and Deeksha.
Guys, welcome back to our YouTube channel Crazy Sisters Teju and Deeksha.
So ಇವಾಗ ಬಂದ್ಬಿಟ್ಟು ನಾವು ಅಜ್ಜಿ ಮನೆ ಮಾಡಿ ಮೇಲೆ ಇದ್ದೀವಿ. ಮಾಡಿ ಮೇಲೆ I mean ಏನಂತಾರೆ, ಟೆರೆಸಲ್ಲಿ ಇದ್ದೀವಿ ಇವಾಗ. ಯಾಕೆ ಅಂತ ಗೊತ್ತಿಲ್ಲ, ಬಟ್ ಟೆರೆಸಲ್ಲಿ ಇದ್ದೀವಿ.
ನೆಟ್ವರ್ಕ್ ಇಲ್ಲ ಗಾಯ್ಸ್, ಏರ್ಟೆಲ್ಲು.
ಓ, ಇಲ್ಲಿ ಜಾಸ್ತಿ ಬರಲ್ಲ,
ಅದಕ್ಕೆ ನಾನು ವೀಡಿಯೋ ಪೋಸ್ಟ್ ಮಾಡೋಕ್ಕಾಗ್ದೆ.
ಅದಕ್ಕೆ ನಾನು ಮೇಲೆ ಆಚೆ ಕಡೆ ಬರುತ್ತೆ ಏನೋ ಅಂದ್ಬಿಟ್ಟು ಅಕ್ಕ ಫೋನ್ ಇಟ್ಕೊಂಡ್ಬಂದೆ. ಆಮೇಲೆ ಅಜ್ಜಿ ಹಂಗೆ ಆಚೆ ಕಡೆ ಬಂದರು, ಟೆರೆಸಲ್ಲಿ ಬರುತ್ತೆ ಹೋಗು ಅಂತ ಹೇಳಿದ್ರು. ಅದಕ್ಕೆ ಟೆರೆಸಲ್ಲಿ ಬಂದರೆ 4 ಪಾಯಿಂಟ್ಸು ಬಂತು ನೆಟ್ವರ್ಕು ನನ್ನಿಂದ. ಯಾಕಂದರೆ ನಂಗೆ ಗೊತ್ತಿತ್ತು ಆ ಪಾಯಿಂಟಲ್ಲಿ ಬರುತ್ತೆ ಅಂತ.
ಸೊ ಇವತ್ತು ನೆನ್ನೆ ಬಂದ್ವಿ. ಸೊ ಇವತ್ತು ಸೆಕೆಂಡ್ ಡೇ. ನಾನು ಏನಕ್ಕೆ ವ್ಲಾಗ್ ಮಾಡೋದು ಬೇಡ ಅಂತ ಹೇಳ್ತಿದ್ದೆ, ಏನು ನಾರ್ಮಲ್ ಸುಮ್ಮನೆ ನಾರ್ಮಲ್ ಆಗ್ತಾನೆ ಇರುತ್ತೆ ಅಂತಂದೆ. ಬಟ್ ಇವಳು ಇಲ್ಲ ಮಾಡೋಣ.
ನಾವು ಹೆಂಗಾದ್ರೂ ಇನ್ನು ಪಾರ್ಕಿಗೆ ಹೋಗ್ತೀವಿ ಇವತ್ತು. ಹೌದು, ಪಾರ್ಕ್ ಹೋಗ್ತೀವಿ. ನಾನು ಹೋಗ್ತೀನಿ,
ಹೌದಾ, ಗೊತ್ತೇ.
ಆಮೇಲೆ ನಾನು ಉಯ್ಯಾಲೆ ಆಟಾಡ್ತೀನಿ,
ಸೊ
ನೀನು ಆಟಾಡ್ತೀಯ ಸಾಕು, ಸುಮ್ಮನೆ ಹಂಗೆ ನೋಡಿ.
ಬಿಡಲ್ಲ ಗೈಸ್, ಇವಳು ನಾವು ನೋಡಿದ್ರೆ ಬೈತಾರೆ.
ಏ, ಅಲ್ಲಿ ಯಾರು ಇದು ಕೀಪರ್ ಅಂತ ವಾಚ್ ಮಾಡೋಕ್ಕೆ ಯಾರೂ ಇರಲ್ಲ ಅಲ್ಲಿ. ಇಲ್ಲಾಂದರೆ ಎಕ್ಸಸೈಸ್ ಪಾರ್ಕ್ ಇದು ಜಾಸ್ತಿ ಇಲ್ಲಿ ಇರೋದು. ನಮ್ಮನೆ ಎದುರುಗಡೆ ಬಿದ್ರೂ ಪಾರ್ಕು ನಾವು ಸುಮ್ಮನೆ ಬೇರೆ ಪಾರ್ಕ್ ಹೋಗೋದು. ಏನಕ್ಕೆ ಹಿಂಗಾಗ್ತಿದೆ?
ಲೈಟ್ ಹೆಂಗಾಗ್ತದೆ, ಬಿಸಿಲು ಜಾಸ್ತಿ ಬರ್ತದೆ.
ಬಿಸಿಲು ಜಾಸ್ತಿ ಬರ್ತಿದೆ. ಅಲ್ಲಿ ಎಷ್ಟು ಮೋಡ ಇದೆ ಗಾಯ್ಸ್.
ಎಲ್ಲರೂ ರೀಲ್ಸ್ ಮಾಡ್ತಾರಲ್ಲ ಇವಾಗ ಈ ಥರ ಹಿಂಗೆ ಸುತ್ಕೊಂಡು,
ನಮ್ಮದು ನ್ಯಾಚುರಲ್ ಇದು ಗಾಯ್ಸ್. ಮೋಡ ಎಷ್ಟಿದೆ ಗೊತ್ತಾ ಇಲ್ಲಿ?
ಅಂದರೂ ಒಂಥರ ಬಿಸಿಲಿದೆ.
ಹೌದು ನೋಡಿ, ಮೋಡ ನಿಮಗೆ ತೋರ್ಸ ಹೆಂಗಿದೆ ಗ್ರೇ ಆಗಿ.
ಸೊ ಅಷ್ಟೇ, ಏನಿಲ್ಲ ಇವತ್ತು, ಏನಷ್ಟು ಸ್ಪೆಷಲ್ ಇಲ್ಲ.
ಬಿಸಿಲು ಎಲ್ಲೂ ಕಾಣಿಸ್ತಾನೆ ಇಲ್ವಾ ನಮಗೆ?
ನಾವು ಏನೇನು ಮಾಡ್ತೀವಿ ಅಂತ ನೋಡೋದು.
ಸೂರ್ಯ ಎಲ್ಲಿ?
ನಾಳೆ ಹೋಗಲ್ಲ ಅನಿಸುತ್ತೆ. ನಾಳೆ ನಾಡಿದ್ದು ಹೋಗ್ಬೋದಲ್ಲ, ನಾಳೆ ಅಷ್ಟು ಬೇಗ ಬಿಡಲ್ಲ. ಸೊ ಅದಕ್ಕೆ
ಹೆಂಗ್
ನಾಳೆನೂ ಇರ್ತೀವಿ, ವ್ಲಾಗ್ ಏನು ಮಾಡಲ್ಲ, ಸಾಕು. ನಿಮಗೆ ಬೋರ್ ಆಗಿಬಿಡುತ್ತೆ ಆಮೇಲೆ.
ನಾವು ನನಗೆ ಜ್ಞಾಪಕ ಇದೆ ಗಾಯ್ಸ್, ನಾವು ಇಲ್ಲಿ ಪಕ್ಕದಲ್ಲಿ ಬಂದ್ಬಿಟ್ಟು ಸ್ಕೂಲ್ ಇರೋದು, Hello Kids school, pre school.
<laughs> ನಾವೇನೇನು ಮಾಡ್ತಿದ್ವಿ ಬನ್ನಿ.
Okay, first standard UKG ತನಕ ಅಲ್ಲ. ಈ ಅಕ್ಕ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ವಿಕ್ಕಿ ಅನ್ನೋ ಜೊತೆ ಬಂದ್ಬಿಟ್ಟು ಪಕ್ಕದ ಸ್ಕೂಲ್ಗೆ ಹೋಗ್ಬಿಟ್ಟು ಕೆಳಗಡೆ ಒಳಗಡೆ ಎಲ್ಲ ಹೋಗ್ಬಿಟ್ಟು.
ಇವಾಗ ಆವಾಗ ಸ್ಕೂಲ್ ಇದ್ದಿಲ್ಲ, ನಾವು ಚಿಕ್ಕವರಿದ್ದಾಗ ಸ್ಕೂಲ್ ಇದ್ದಿಲ್ಲ, ಇವಳು ಚಿಕ್ಕವರಿದ್ದಾಗ ಸ್ಕೂಲ್ ಇದ್ದಿದ್ದು. ಇಲ್ಲಿ ನೋಡಿ, ಇಲ್ಲಿದೆ, ಇಲ್ಲಿದೆ, ಹಿಂಗಿದೆ. ಸೊ ನಾವೇನು ಮಾಡ್ತಿದ್ವಿ ಅಂದರೆ ಹಿಂಗೆ ಹತ್ಬಿಟ್ಟು, ಅಯ್ಯಯ್ಯೋ ಫೋನ್ ಇಟ್ಕೊಂಡಿದ್ದೀನಲ್ಲ ಅದಕ್ಕೆ. ಸೊ ಹತ್ಬಿಟ್ಟು ಅಲ್ಲಿ ಹೋಗ್ತಿದ್ವಿ.
ಹಾಂ,
ಹಂಗೆ ಹೋಗ್ತಿದ್ವಿ.
ಹಂಗೆ. ಆಮೇಲೆ ಒಂದಿನ ನಂಗೆ ನಾಲ್ಕು ಇದೆ, ಇಲ್ಲಿ ಹತ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಕೆಳಗಡೆ ಎಲ್ಲ ಹೋಗ್ಬಿಟ್ಟು ಫೋಟೋಸ್ ಎಲ್ಲ ತೆಕ್ಕೊಂಬಂದಿದ್ವಿ ನಾವು.
ಹೌದು, ಬಾ ಕಡೆ ಸಾಕು, ಬಾ ಸಾಕು.
ಹೇ ಬಾಕೋ.
ಸೊ ಆ ಥರ ಹಂಗೆ ಹೋಗಿದ್ವಿ. ಒಂದ್ಸತಿ ಏನಾಗಿತ್ತು ಗೊತ್ತಾ, ದೀಕ್ಷಾ ಇದ್ದಿಲ್ಲ, ದೀಕ್ಷಾ ಇದ್ಲು ಅನ್ಸುತ್ತೆ, ಚಿಕ್ಕವಳಾಯ್ತು ಅವಳಿಗೆ. ಇಲ್ಲಿ ಹತ್ತಕ್ಕೆ ಆಗ್ತಿದ್ದಿಲ್ಲ, ತುಂಬ ಇಷ್ಟೇ ಇದ್ದಿದ್ದು, ಬಟ್ ಅವಳು ಇಷ್ಟಿದ್ಲು, ಹತ್ತಕ್ಕೆ ಆಗ್ತಿದ್ದಿಲ್ಲ. ನಾವೊಂದಿಷ್ಟಿಷ್ಟಿದ್ವಿ ಅನ್ಸುತ್ತೆ, ನಾನು ವಿಕ್ಕಿ ಹತ್ಬಿಟ್ಟು. ನಾನಿನ್ನ ಇಲ್ಲೇ ಇದ್ದೀನಿ, ಈ ಮೆಟ್ಲು ಮೇಲೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದೀನಿ ನಾನು, ಹಿಂಗೆ ಹಿಂಗೆ ಡ್ಯಾನ್ಸ್ ಮಾಡ್ತಿದ್ದೀನಿ. ವಿಕ್ಕಿ ಅಲ್ಲಿ ಹೋಗ್ಬಿಟ್ಟಿದ್ದಾನೆ. ಅಲ್ಲಿ ಸಡನ್ನಾಗಿ ಯಾರೋ ಆ ಮೆಟ್ಲಿಂದ ಬಂದರು, ನಮಗೆ ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಆಮೇಲೆ ನಾನು ಇಲ್ಲಿಂದ ಅಲ್ವಾ, ಇಲ್ಲಿಂದ ಜಂಪ್ ಮಾಡ್ಬಿಟ್ಟ. ಆಮೇಲೆ ವಿಕ್ಕಿನೂ ಸೈಲೆಂಟಾಗಿ ಬಂದ್ಬಿಟ್ಟು ಈ ಕಡೆ ಜಂಪ್ ಮಾಡ್ಬಿಟ್ಟ. ಹಂಗಾಯ್ತು ಕತೆ. ಬರೀ ಒಂದೇ ಸತಿ ಆ ಥರ ಆಗಿದ್ದು, ಬೇರೆ ಟೈಮೆಲ್ಲ ಆರಾಮಾಗಿರ್ತೀವಿ ನಾವು. ಸ್ಕ್ವಿರಲ್ ನೋಡಿ, ಸ್ಕ್ವಿರಲ್.
ಅವ್ರೇನಂದಿಲ್ವಾ?
ಅಯ್ಯೋ ಹೊಟ್ಟೋಯ್ತು ಸ್ಕ್ವಿರಲ್.
ಅವ್ರೇನಂದಿಲ್ವಾ?
ಏನು ಅಂದಿಲ್ಲ, ಓನರ್ ಅಲ್ಲ, ಬಾಡಿಗೆಗಿದ್ದವ್ರೆ ನಾವು ಬಂದಿದ್ದು. ಸೊ ಹಂಗಾಯ್ತು ಕತೆ. ಯಾವಾಗಲೂ ಹಂಗೆ ಹೋಗ್ತಿದ್ವಿ ಆ ಕಡೆಗೆ. ಈ ಕಡೆ ಖಾಲಿ ಸೈಟ್ ಇತ್ತು ಆವಾಗ, ಇವಾಗ ಕಟ್ಟಿದ್ದಾರೆ. ಖಾಲಿ ಸೈಟಲ್ಲೆಲ್ಲ ಹೋಗ್ತಿದ್ವಿ ಅವಾಗೆಲ್ಲ. ಹಾವೆಲ್ಲ ಬರ್ತಿತ್ತು ಗೊತ್ತಾ. ನಾನು ವಿಕ್ಕಿ ಆಟ ಆಡೋವಾಗ ಇಲ್ಲಿ ಪಾರ್ಕು ಇದ್ದಿಲ್ಲ, ಇಲ್ಲಿ ಪಾರ್ಕ್ ಇದೆ,
ಏನ್ ಗೊತ್ತಾ, ಫಸ್ಟು ಈ ರೋಡಲ್ಲಿ ಮನೆ ಕಟ್ಟಿದಂದ್ರೆ ಇದೇ ಮನೆ ಫಸ್ಟು ಬಂದಿದ್ದು.
ಇದೆ ಅಲ್ಲ, ಇನ್ನ ಒಂದೆರಡು ಇರ್ತಿತ್ತು.
ಎರಡು ಇತ್ತಿತ್ತು.
ಇಲ್ಲಿ ಹಿಂದ್ಗಡೆ ಪಾರ್ಕು ಇದ್ದಿಲ್ಲ, ಫುಲ್ಲು ಕಾಡ್ ಥರ ಇತ್ತು, ಹಾವು ಬರ್ತಿತ್ತು.
ಅಲ್ಲಿಂದೆಲ್ಲ ಹಾವು ಬರ್ತಿತ್ತು ಜಾಸ್ತಿ.
ಒಂದ್ಸತಿ ನಾನು ವಿಕ್ಕಿ ಆಟ ಆಡೋವಾಗ ಹಾವು ಬಂದಿತ್ತು. ನಾವು ಹಾವು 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 ಅಂತ ಕಿರ್ಚಿದ್ವಿ. ಆಮೇಲೆ ಎಲ್ಲರೂ ಬಂದ್ಬಿಟ್ಟು ನಮ್ಮನ್ನ ಆಟ ಆಡೋಕ್ಕೆ ಬಿಡ್ತಿದ್ದಿಲ್ಲ.
ಈ ಫ್ಲೋರ್ ಬಂದ್ಬಿಟ್ಟು ನಾನು ಹುಟ್ಟಾದ್ಮೇಲೆ ಕಟ್ಟಿದ್ದು. ಕೆಳಗಡೆ ಫ್ಲೋರ್ ಬಂದ್ಬಿಟ್ಟು ಈ ಅಕ್ಕ ಹುಟ್ಟಿದಾಗ ಕಟ್ಟಿದ್ದು. ಹಲೋ, ಸಾಕು ಸುಮ್ಮನೆ.
ಕೆಳಗಡೆ ಫ್ಲೋರು ಫಸ್ಟಿಗೆ ಕಟ್ಟಿತ್ತು, ನಾನು ಹುಟ್ಟಿದಾಗ ಮೇಲೆ ಕಟ್ಟಿತ್ತು ಅಷ್ಟೆ.
ಓ ಏನಿಲ್ಲ, ಈ ಅಕ್ಕ ಬಂದ್ಬಿಟ್ಟು ಕೆಳಗಡೆ, ಈ ಅಕ್ಕ ಬಂದ್ಬಿಟ್ಟು ಕೆಳಗಡೆ.
ಕೇಳು ಬೇಕಾದ್ರೆ, ಬಾ ಕೇಳೋಣ ಬೇಕಾದ್ರೆ, ತಾತನ್ ಕೇಳೋಣ, ತಾತನ್ ಕೇಳೋಣ ಇವಾಗ.
ಆಮೇಲೆ ನಾನು ಹುಟ್ಟಿದಾಗ ಇಲ್ಲಿ ಮೇಲೆ ಬಂದಿದ್ದು.
ನೀನು ಹುಟ್ಟಿದಾಗೆಲ್ಲ ಎಂಥದಿಲ್ಲ,
ಅಲ್ಲ, ನಾನು ಹುಟ್ಟಿದಾಗ ಬರ ಥರ ಬಂದ್ಬಿಟ್ಟು ನಾನು ಇದೆಲ್ಲ ಹಿಂಗೆ ಕಟ್ಸಿದ್ರು.
ಎಂಥದ್ದು ಇಲ್ಲ ಗಾಯ್ಸ್. ಪೇಂಟ್ ಹೊಡ್ಸಿರ್ಬೋದು ಬಿಟ್ರೆ.
ಏಯ್
ಈ ಬಿಲ್ಡಿಂಗಿಗೆ ನಾನಷ್ಟೇ ವಯಸ್ಸು, ನಾನು ಹುಟ್ಟಿದಾಗ ಕಟ್ಟಿದ್ದು, ಅದಕ್ಕೆ
ಏನಿಲ್ಲ, ಅದಕ್ಕಿಂತ ಮುಂಚೆನೇ ಕಟ್ಟಿದ್ದು.
ಕೆಳಗಡೆ ಮಾತ್ರ.
ಏನಿಲ್ಲ, ಇದನ್ನು ಆಲ್ಮೋಸ್ಟ್ ಮುಂಚೆನೇ ಕಟ್ಟಿದ್ದು. ತಾತ ಬುಕ್ಕಲ್ಲೆಲ್ಲ ಬರ್ದಿರ್ತಾರೆ, ಬಾ ನೋಡೋಣ.
ಹ್ಞೂ ಬಾಯ್, ಇವಾಗ ಕೇಳಿ. ಇವಾಗ ದೀಕ್ಷಾ ಶೇಪ್ ಔಟ್ ಆಗ್ತಾಳೆ, ನೋಡಿರಂತೆ ಬನ್ನಿ.
ನನ್ನ ಬರ್ಡೇ ಯಾವಾಗ ಇದು ಕಟ್ಟಿದ್ದು, ಯಾರ ಮದುವೆ ಯಾವಾಗ ಅಂತೆಲ್ಲ ಬರ್ದಿರ್ತಾರೆ.
ಆಯ್ತಾಯ್ತು, ಬಾ ಬಾ ಬಾ. ನೀನು ನಿನ್ನ ಮರದಿ ನೀನೇ ಕಳ್ಕೊಳಕ್ಕೆ ರೆಡಿ ಆಗಿರು.
ತಾತ ತಾತ, ಈ ಫ್ಲೋರ್ ಬಂದ್ಬಿಟ್ಟು ನಾನು ಹುಟ್ಟಿದಾಗ್ತಾನೆ ಕಟ್ಟಿದ್ದು.
ಚಾಮು ಚಾಮು ಹೊಟ್ಟೆಲಿದ್ಲು.
ಮರ್ಯಾದೆ ಹೋಯ್ತು, ಮರ್ಯಾದೆ ಹೋಯ್ತು.
ಹಾ, ನೀನು ಹೊಟ್ಟೆ ಇದ್ದೆ, ನೀನು ಹುಟ್ಟಿದ್ದಿಲ್ಲ.
ಅದೇ ನಾನು ಹುಟ್ಟಿದಾಗೆ ಕಟ್ಟಿದ್ದು.
ಇನ್ನೂ ಹುಟ್ಟೇ ಇರಲಿಲ್ಲ ಅವಳು.
ಚಾಮು ಹೊಟ್ಟೆಲಿದ್ಲು.
ನೀನು ಹುಟ್ಟೇ ಇದ್ದಿಲ್ಲ.
ಅದೇ ನಾನು ಹುಟ್ಟಿದ್ಮೇಲೆ ನಾಮಕರಣ ಮತ್ತು ಗೃಹ ಪ್ರವೇಶ ಎರಡು ಒಟ್ಟಿಗೆ ಮಾಡೋದು.
ಅಮ್ಮ ಬಾಗಿಲು ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ ಹೊಟ್ಟೆಲಿದ್ದಾಗ, ಗೊತ್ತಾ?
ಹ್ಞೂ, ಫೋಟೋ ಇದೆ.
ಯಾಕೋ?
ಇವಳು ಹುಟ್ಟಿದಾಗ ಅಂತ ಕಟ್ಟಿದ್ದು.
19 ವರ್ಷ ಆಯ್ತಮ್ಮ.
ಅಷ್ಟು ಫುಲ್ ಕಾನ್ಫಿಡೆನ್ಸ್ ಆಗಿ ಹೇಳ್ತಿದ್ದಾಳೆ, ಬಾ ಬಾ ಕೇಳೋಣ ಬಾ ಕೇಳೋಣ ಬಾ ಅಂತ ಅಂದ್ಬಿಟ್ಟು
ನಾನು ಅದೇ ಹೇಳ್ತಾ ಇರೋದು.
19 ವರ್ಷ ಆಯಿತು.
ಇನ್ನೊಂದು ಮೇಲೆ ಫ್ಲೋರ್ ಕಟ್ಬಿಡಿ.
ಹೌದು, ಅದೇ ನಾನು ಹೇಳಿದ್ದು, ನನ್ಗೆ ಎಷ್ಟು ವಯಸ್ಸು ಅಷ್ಟೇ ವಯಸ್ಸು ಮನೆಗೆ ಅಂತ.
ಅಷ್ಟು ವಯಸ್ಸು ಈ ಮನೆ ಮೇಲ್ಗಡೆ ಇದ್ದಕ್ಕೆ. ಇವಾಗ ಕಟ್ಟನ್ ಬಿಡು, ಇದ್ರ ಮೇಲೆ ಒಂಚೂರು ದುಡ್ಡು, ನೀನು ಕೆಲ್ಸಕ್ಕೆ ಹೋಗಿ ದುಡ್ಡು ಕೂಡ ಹಾಕಿ ಕಟ್ಟಣ.
ಕೆಳಗಡೆ.
ಇದೆಲ್ಲ ತೆಗಿತಿದ್ರು. ಇಲ್ಲಿ ನೋಡಿ ನಮ್ಗೆ ಏನು ಸಿಕ್ಕಿದೆ. ಇವಾಗ ನಾವು ಬಂದ್ಬಿಟ್ಟು ಮತ್ತೆ ಮನೆ ಮೇಲೆ ಬಂದಿದ್ದೀವಿ, ಯಾಕಂದರೆ ಬಟ್ಟೆ ಒಣಗಾಕ್ಬೇಕು ಅದಕ್ಕೆ. ಈಗ ನೋಡಿ ಹಿಂಗೆ ಬರ್ತಿದೆ ಇಲ್ಲಿ.
ವಾವ್, ಎಷ್ಟು ಚೆನ್ನಾಗಿದೆಲ್ಲ, ರೀಲ್ಸ್ ಎಲ್ಲ ಮಾಡಬೇಕು.
ಚೆನ್ನಾಗಿದೆ ಅಲ್ಲ ಗಾಯ್ಸ್?
ಬಟ್ ನಾವು ಯಾವುದು ಡ್ರೆಸ್ಸೇ ತಂದಿಲ್ಲ ಚೆನ್ನಾಗಿರೋದು ರೀಲ್ಸ್ ಮಾಡೋಕ್ಕೆ. ಮತ್ತು ನಾವು ರೆಡಿನೂ ಆಗಿಲ್ಲ, ಈಗಿದ್ದೀವಿ ನೋಡಿ. ಎಸ್, ಬಟ್ಟೆ ಒಣಗಾಕಿದ್ದಾಯಿತು. ದೀಕ್ಷಾ ಕ್ಲಿಪ್ ಹಾಕ್ತಾ ಇದ್ದಾಳೆ. ಸೊ ಬನ್ನಿ ಇವಾಗ ಹೋಗೋಣ ಮನೆಗೆ. ಹೋಗ್ಬಿಟ್ಟು ಏನೂ ಇಲ್ಲ ಮಾಡೋಕ್ಕೆ, ಬೋರ್ ಆಗ್ತದೆ ನಮಗೆ, ಅದಕ್ಕೆ ವ್ಲಾಗ್ ಮಾಡ್ತಾಯಿದ್ದೀವಿ ಲೂಸ್ ಥರ, ನೀವು ನೋಡಿ ಅಂತ. ಇವಾಗ ಏನು ಮಾಡೋಣ ದೀಕ್ಷಾ? ಇವಳೇನೋ ಆವಾಗಲಿಂದ ಆಟಾಡೋಣ ಆಟಾಡೋಣ ಅಂತ ಅವಳೆ. ನೋಡೋಣ ಬನ್ನಿ, ಅದು ಆಟಾಡೋಣ. ಆವಾಗಲಿಂದ ತಲೆ ತಿಂತಿದ್ದಾಳೆ ನನಗೆ, ಅದು ಮಾಡೋಣ ಇದು ಮಾಡೋಣ ಇದು ಮಾಡೋಣ ಅದು ಮಾಡೋಣ ಅಂತ.
ನಾನು ಯಾವತ್ತೂ
ಒಬ್ಬಳೇ ಆಡ್ತಾವಳೆ,
ನಿಮ್ಮ ದೊಡ್ಡಪ್ಪ ದಿನ
ಅಂದ್ಬಿಟ್ಟು ನಂಗಿತ್ತು, ಅದಕ್ಕೆ ನಾನು ಈ ಸೈಡ್ ಆಡುವಾಗ ಇದು
ಹುಚ್ಚಿ ಥರ ಆಡ್ತಿದ್ದಾಳೆ ಗಾಯ್ಸ್. ಇರು ನಾನು ಬರ್ತೀನಿ ಹೋಗ್ದಿ. ಈಗ ಕುಡಿತಿದ್ದೀನಿ ಅದಕ್ಕೆ. ಇರು,
ಗಾಯ್ಸ್ ಇವಾಗ ಇಂಟೆನ್ಸ್ ಮ್ಯಾಚ್ ನಡೀತಾ ಇದೆ.
ಎಡ್ಗೈ ಹಿಡ್ಕೊ.
ಸೊ
ನಾನು ಫಸ್ಟ್ ಆಡ್ತೀನಿ. ಬರೀ ಚೀಟಿಂಗ್, ಅದಕ್ಕೆ ನಾನು ಆಡಲ್ಲ.
ಆಟ ಬಂತು, ಆಡು. ಬಾಕ.
ಹ್ಞೂ ಮತ್ತೆ
ಇವಾಗ ನಮ್ಮ ಅಕ್ಕ ಸಣ್ಣ ತಿಂತಾವಳೆ, ಸಂಡಿಗೆ
ಅಜ್ಜಿ ಮಾಡಿದ್ದು
ಬಕಾಸುರಿ ಥರ ತಿಂತವಳೆ.
ಭತ್ತದಲ್ಲಿ ಸಂಡಿಗೆ,
ಹಂಗೆ ಆಟ ಆಡ್ತಿದೀವಿ ಕೂಡ.
ಭತ್ತದರಳು ಸಂಡಿಗೆ ಅಜ್ಜಿ ಮಾಡಿದ್ದು.
ಭತ್ತ ಆಡೋಳು ಸಂಡಿಗೆ ಅಜ್ಜಿ ಮಾಡಿದ್ದು.
ಖಾರ ಸಂಡಿಗೆ.
Thank you ಅಜ್ಜಿ. ಸರಿ ಬಾಯ್ ಗಾಯ್ಸ್, ಆಡ್ಬಿಟ್ಟು ನಿಮಗೆ ಸಾಯಂಕಾಲ ಸಿಗ್ತೀವಿ ನಾವು. ಗೇಮ್ನೆಲ್ಲ ನಾನೇ ಗೆದ್ದಿದ್ದು, ಅಕ್ಕ ಬಂದ್ಬಿಟ್ಟು ಒಂದೇ ಒಂದು ಒಂದೇ ಒಂದು ಕಾಲ್ ಸಿಕ್ತು. ಇವಾಗ ಹೋಗ್ಬಿಟ್ಟು ನನ್ನ ಜಾಗ ಇದೆ ತಾನೇ, ನಾನು ಕೂತಿದ್ದ ಜಾಗದಲ್ಲಿ ಬಂದ್ಬಿಟ್ಟು ಹೋಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ ಗಾಯ್ಸ್. ಎಲ್ಲ ಗಾಯ್ಸ್ ನಾನು ಇರಿ ಗಾಯ್ಸ್, ನಾನೆಲ್ಲ ಇದೆಲ್ಲ ಗೆದ್ದಿದ್ದು ಗಾಯ್ಸ್. ಲಾಸ್ಟಲ್ಲಿ ನಾನು ಇಲ್ಲಿ ಕೂತಿದ್ದವಳು ಅಲ್ಲೋಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ.
ಎಂತದಿಲ್ಲ, ನಾನಿದೆಲ್ಲ ಗೆದ್ದಿದ್ದವಳು. ಒಂದೇ ಒಂದು ಒಂದೇ ಒಂದು
ಅಜ್ಜಿ ನಾ ತಾನೇ ಅಜ್ಜಿ ಗೆದ್ದಿದ್ದು.
ಚೀಟಿ ಮಾಡ್ತಾಳೆ ದಿಕ್ಕು.
ಒಂದೇ ಒಂದು ದೀಕ್ಷಾ, ದೀಕ್ಷಾ ಲೂಸರ್, ನಾನೇ ವಿನ್ನರ್ ಇವಾಗ.
ಏ ಹೋಗ್ ಸಾಕು.
ದೀಕ್ಷಾ ನೋಡಿ ಸಾರಿಗೆ ಹೆಂಗ್ ಮಾಡ್ತಾವಳೆ.
ಒಂಚೂರು ಕಲ್ಸ್ಕೊಂಡು ತಿನ್ನು, ಗೊತ್ತಾಗ್ತದೆ. ನೀನೇ ಬರ್ತೀಯ ಯಾವಾಗ?
ನಂಗೆ ಬೇಡ.
ಇನ್ನೊಂದಿನ ಬರ್ತೀಯ, ಅಜ್ಜಿಯ ಸಾರು ಮಾಡು ಸಾರು ಮಾಡು ಅಂತ.
ಏನ್ ತಾತ
ನಿನ್ನ ಮೊಬೈಲ್ ಎಲ್ಲ ಎಲ್ಲ ಇನ್ಸ್ಟಾಲ್ಮೆಂಟ್ ಆಗೋಯ್ತಾ?
ಹೆಂಗಿದೆ ದೀಕ್ಷಾ? ಅಳ್ತಾದಳ ಅನ್ನ ಸಾರು ತಿನ್ನಕ್ಕೆ.
ಏನಿಲ್ಲ, ಚೆನ್ನಾಗಿದೆ ಟೇಸ್ಟ್.
ಹೆಂಗಿದೆ?
ಚಟ್ನಿ ಥರ.
ಚಟ್ನಿ ಥರ ಇದೆಯಂತ ಅಜ್ಜಿ.
ಇಡೆ ಬಾಯಿಗೆ ಕುಂತುತ್ತ
ನಿಮ್ಮ ಮನೆ TV ಎಷ್ಟು ಇಂಚ್ ಅದು?
ಅಕ್ಕ ಗಿಡ ಕಲಸು.
ನಮ್ದು 55 ಅನ್ಸುತ್ತೆ.
ಕಲ್ಸಿಡ. ಇಲ್ಲಿ ನೋಡಿ, ಕಲ್ಸಿಡು ಬಾಯಿಗೆ. ಏನಾಗಿದೆ?
ಚೆನ್ನಾಗೇ ಇದೆ.
ಓ, ಬರೀ ಮೆಣಸಿನ ಪುಡಿ ಉದುರ್ಸ್ಕೊಂಡು ತಿನ್ರಿ ನೋಡಿ.
ಅದೇ ಮಮ್ಮಿ ರೆಡ್ ಕಲರ್ ಸಾರು ಮಾಡ್ತಾರಲ್ಲ, ಅದಕ್ಕೆ ಅವಳಂಗೆ ಮಾಡ್ತಾರೆ.
ಇವಾಗ ನಾವು ಬಂದ್ಬಿಟ್ಟು ಬಟ್ಟೆ ತೆಗಿ ಹೋಗ್ತಾ ಇದೀವಿ. ತಿರುಗಿ ಇಲ್ಲಿ ಮಾತಾಡ್ಸಿಲ್ಲ ಇವ್ರನ್ನ.
ನಾನು ಮಲ್ಕೊಂಡಿದ್ದೆ ಆರಾಮಾಗಿ, ಎದ್ದಿದ್ಕೆ ಭಯ ಪಡ್ಸ್ಬಿಟ್ಲು.
ಏನಾಯಿತು ಅಂದರೆ, ನಾವು ಚೌಕಾಬಾರ ಆಡ್ತಿದ್ವಿ, ನೀವೇ ಚೌಕಾಬಾರ ಏನೋ ಆಡ್ತಿದ್ವಿ ತಾನೆ, ನೀವೇನು ಅದಿದೆ ತಾನೆ, ಅದರಲ್ಲಿ ಒಂದು ಬ್ಲ್ಯಾಕ್ ಕಲರ್ ಕಾಳು ಇರುತ್ತೆ ತಾನೆ, ಅದನ್ನ ಎತ್ಬಿಟ್ಟು ಹಾಕಿದ್ದು.
ಅದು ಹಾಕಿದ್ದು ಬರೀ ಹೆಂಗೆ ತೋರಿಸ್ತಿದ್ದೆ, ನಿನ್ನ ತೋರಿಸು.
ಮಳೆ ಬರ್ತಾ ಇದೆ ಗಾಯ್ಸ್, ಮಳೆ ಬರ್ತಿದೆ ಗಾಯ್ಸ್.
ಏ ಮಳೆ ಬರ್ತಿದೆ, ಜಲ್ದಿ ಜಲ್ದಿ ಜಲ್ದಿ.
ಗಾಯ್ಸ್ ಇವಾಗ ಮಳೆ ಬರ್ತಿದೆ, ಅದೇನು ಮಾಡ್ತಿದ್ದೆ, ಏನು ಹೆಂಗಿದ್ದೀನಿ, ಮಳೆ ಬರ್ತಿದೆ, ಅದೇನು ಮಾಡ್ತೀವೋ ಗೊತ್ತಿಲ್ಲ. ಇವಾಗ ಎಲ್ಲ ಬಟ್ಟೆ ತೆಗಿತೀವಿ, ಅದು ಯಾಕಪ್ಪ ಅಂದ್ಬಿಟ್ಟು ತೆಗಿ ತೆಗಿ ನೋಡಿ ಹೆಂಗಿದೆ ಆಕಾಶ್.
ಸರಿ ಸಾಕು ವಿಡಿಯೋ ಮಾಡಿದ್ದು. ಯೂಟ್ಯೂಬ್ ಓಪನ್ ಮಾಡು, ಪೋಸ್ಟ್ ಆಗಿದೆಯಾ ನೋಡು ವಿಡಿಯೋ.
ಪೋಸ್ಟ್ ಆಗಿದೆ ಬಿಡು.
ಇಲ್ಲ.
ಗಾಯ್ಸನ ಇಲ್ಲಿ ಒಬ್ಳೆ ಬಿಟ್ಟು ಏನೋ ಮಾಡ್ತಿದ್ಲಿ ಅಕ್ಕ ಕೆಳಗಡೆ. ಸೊ ಏನು ಮಾಡ್ತಿದ್ಲೋ ಗೊತ್ತಿಲ್ಲ. ಈ 4 ಲೈನ್ಸು ಬಂದಿದೆ ನಮ್ಮ ನೆಟ್ಟಲ್ಲಿ, ಹೊಟ್ಟೋಗ್ಬಿಡ್ತು ಅಂತ.
ಒಮೆಗಾ 90% ಆಗೋಯ್ತು ನಂದು.
9
ಬನ್ನಿ ಮಲ್ಗೋಣ ಎಲ್ಲ.
ಗೆಟ್ ವಾಪಸ್ ಎತ್ತಕ್ಕಾಗಲ್ವಾ? ಅದ್ರ ಮೇಲೆ ಹತ್ತು. ಏನಕ್ಕ ಮಾಡ್ತಾ ಇದೀಯ? ಗೇಮ್ ಆಡ್ತಾ ಇದ್ದೀನಿ, ಗೇಮ್. ಅಲ್ಲಿಂದ ಗಾಯ್ಸ್, ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಅಲ್ಲಿ ಯಾವುದೋ ಒಂದು ಗಿಡ ಬೆಳೀತಿತ್ತು. ಓಕೆ, ಅದು ಯಾವುದೋ ಒಂದು ಗಿಡ ಅಂತ ಅಂದ್ಬಿಟ್ಟು ಎತ್ಬಿಟ್ಟು ನಮ್ಮ ತಾತ ಇಲ್ಲಲ್ಲ ಗಿಡ ಬೆಳ್ಸೋಕ್ಕೆ ಅಂತಲೇ ಜಾಗ ಕಟ್ಟಾಗಿಲ್ಲ. ಗಾಯ್ಸ್, ನಾನೆಲ್ಲ ಹೇಳ್ತಿದ್ದೀನಿ, ವೀಡಿಯೋನೇ ಆನ್ ಮಾಡಲ್ಲ, ಯಾಕೆ ಲೂಸ್ ಥರ. ಹಾಂ, ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಯಾವುದೋ ಒಂದು ಗಿಡ ಇಷ್ಟು ಬೆಳೀತಿತ್ತು. ಅದೇನು ಮಾಡಿದೆ ಅಂದರೆ, ಅದು ಬೆಳೀತಿತ್ತಲ್ಲ ಅಂದ್ಬಿಟ್ಟು ತಾತನ ನಮ್ಗೆ ಗಿಡ ಬೆಳ್ಸೋಕ್ಕಂತಲೇ ಸಪ್ರೇಟಾಗಿ ಜಾಗ ಇಡ್ಸಿದ್ದಾರೆ, ಇದೆಲ್ಲ ಕಟ್ಸಿದ್ದಾರೆ. ಅದು ಬಂದ್ಬಿಟ್ಟು ಇಷ್ಟು ದೊಡ್ಡದಾಗಿದೆ, ಒಣಗೋಗ್ಬಿಟ್ಟಿದೆ, ಯಾಕೆ ಅಂತ ಗೊತ್ತಿಲ್ಲ. ಈ ಅಕ್ಕ ನಿಜ ಅಕ್ಕ ಬೆಳೆಸಿದ್ ನಾನು.
ಗಾಯ್ಸ್ ಇದೆ ಗಾಯ್ಸ್. ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಇದನ್ನು ಬೆಳೆಸಿದ್ದು ನೋಡ್ರಿ, ಯಾಕೆ ಒಣಗೋಗಿದೆಯೋ ಗೊತ್ತಿಲ್ಲ ಪಾಪ.
ಬಾ ಇದು ತೆಗಿಯೋ.
ಇದೆಲ್ಲ ಈ ಫುಲ್ ಕಾಲೋನಿ ಬಂದ್ಬಿಟ್ಟು ನಾನೇ ಬೆಳೆಸಿದ್ದು.
ಆಯಿತು ಬಾ.
ಆ್ಯಂಡ್ ಇವಾಗ ನಾವು
ನಾನು ನೀರು ಹಾಕ್ತಿದ್ದೆ ಅವಾಗೆಲ್ಲ. ಆಮೇಲೆ ಇದು ಹೂವು ಇಲ್ಲಿ ಕೆಳಗಡೆ ಏನೋ ಇದೆ. ಆ್ಯಕ್ಚುಲಿ ಇಲ್ಲಿ ಪಪಾಯ ಗಿಡ ಇತ್ತು, ಪಪಾಯ ಗಿಡ, ಪಪಾಯ ಎಲ್ಲ ತಿಂತಿದ್ವಿ. ಅದೇನೋ ಆಯ್ತು ಅಂದ್ಬಿಟ್ಟು ತೆಗ್ದ್ಬಿಟ್ವಿ. ಆಮೇಲೆ ಇದು ಕರ್ಬೇವು, ಕರ್ಬೇವುನು ತೆಗ್ದ್ಬಿಟ್ವಿ. ಆಮೇಲೆ ಇದು ಯಾವುದೋ ಒಂದು ಫ್ಲವರ್ ಇದೆ,
ಆ್ಯಂಡ್ ಅಲ್ಲಿ ಬಂದ್ಬಿಟ್ಟು ಅದ್ಯಾವುದು ವೀಳ್ಯದೆಲೆ ತುಂಬ ಉದ್ದ ಬೆಳೆದಿದೆ.
ವೀಳ್ಯದೆಲೆ ಇದೆ. ಸೊ ದೀಕ್ಷಾ ಹೂವು ಕಿತ್ತಾ ಇದ್ದಾಳೆ.
ಇದು
ಅಸ್ಥೆಟಿಕ್ ಶಾರ್ಟ್ ತೆಗಿತೀನಿ ಇಲ್ಲಿಂದ, ಹೂವಿಂದ. ಇಷ್ಟು ಬಂದಿದೆ ನೋಡಿ ಹೂವು, ಎಷ್ಟೊಂದಿದೆ.
ಗಾಯ್ಸ್, ನಮಗೆ ಬೇರೆ ಕೆಲಸ ಇಲ್ಲ ಅಂದ್ಬಿಟ್ಟು ನಿಮ್ಮದು ತಲೆ ತಿಂತೀವಿ ಅನಿಸುತ್ತೆ, ಬಟ್ ವಿಡಿಯೋನ ಫುಲ್ ನೋಡಿ. ಗಾಯ್ಸ್, ಇದೆಲ್ಲ ಬಂದ್ಬಿಟ್ಟು ಪಟ್ಟದ ಬೊಂಬೆ ಅಂತೆ.
ಗೊಂಬೆ. ಹ್ಞೂ,
ನಮ್ಮ ಅಜ್ಜಿ ಮಾಡ್ತಾರೆ ಇದೆಲ್ಲ. ನಿಮಗೂ ಬೇಕಂದರೆ ಹೇಳಿ ಮಾಡ್ತಾರೆ, ರೆಡಿ ಮಾಡಿಕೊಡ್ತಾರೆ.
ರೆಡಿ ಮಾಡಿಕೊಡ್ತಾರೆ.
ಇದೆಲ್ಲ ಈ ಥರ.
ಹ್ಞೂ, ಅದೊಂದು ಅದೊಂದು ಅದೊಂದು.
ಆ್ಯಂಡ್ ಇದೊಂದು.
ಹಾಂ ಹಾಂ.
ನಾನು ಪಾರ್ಕ್ ಹೋಗಿ ಆಟ ಆಡೋಣ ಅಂದರೆ ಮಳೆ ಬರ್ತಿದೆ ಜೋರಾಗಿ.
ಏನಕ್ಕೆ ತಾತ ಮಳೆ ಬರ್ತಿರೋದು?
ನಾನು ನಿಮ್ಮ ಮುಖ ತಕ್ಕೊಂಡಿಲ್ಲ ಅದಕ್ಕೆ.
ನಾನು ಮುಖ ತೊಳ್ಕೊಂಡೆ, ಅದಕ್ಕೆ ಮಳೆನೇ ಬಂದ್ಬಿಡ್ತು. ಇವಾಗ
ನಾನು ಚೆನ್ನಾಗಿ ರೆಡಿ ಆಗಿದೆ ಹೋಗಕ್ಕೆ.
ನಿಲ್ ಸ್ವಲ್ಪ ಕಡಿಮೆ ಆಯಿತು,
ನೋಡಿ, ಚೆನ್ನಾಗಿ ರೆಡಿ ಆಗಿದ್ದೆ ಹೋಗಕ್ಕೆ.
ಸ್ವಲ್ಪ ಕಡಿಮೆ ಆಯಿತು.
ಛತ್ರಿ ತಗೊಂಡು ಹೋಗ್ಬೋದೇನೋ.
ಏನದು, ಏನೇನೋ ಇಟ್ಕೊಂಡಿದ್ದಾಳೆ ಪಾಕೆಟಲ್ಲಿ.
ನೀನು ಸ್ವಲ್ಪ
ಎಲ್ಲಿ ಇನ್ನೊಂದು ಛತ್ರಿ ಎಲ್ಲಿ ಇಲ್ವಾ?
ಅಜ್ಜಿ ಹತ್ರ ಇದೆ. ಸ್ವಲ್ಪ ಮಳೆ ನಿಂತಿದೆ, ಅದಕ್ಕೆ ಹೋಗ್ತಾ ಇದೀವಿ. ಬಟ್ ದೀಕ್ಷಾ ಆಡೋಕ್ಕಾಗಲ್ಲ.
ನೋಡಿ ಜಾಸ್ತಿ ಮಾತಾಡಿದ್ಯಾ, ಅದಕ್ಕೆ ಬೇಗ ಬೇಗ ಮತ್ತು ಚಿಕ್ಕ ಚಿಕ್ಕದಾಗಿ ಮಾತಾಡೋಕೆ ಟ್ರೈ ಮಾಡ್ತಿದ್ದೀವಿ. ಕಲಾಶ್ನಿಕಾ ನೋಡಿ ನಿಮ್ಮನ್ನೆಲ್ಲ ಶೂಟ್ ಮಾಡ್ತಿದ್ದಾಳೆ. ಗೈಸ್, ಫೈನಲಿ ಫೈನಲಿ ಪಾರ್ಕಿಗೆ ಬಂದಿದ್ದೀವಿ. ಹಠ ಮಾಡಿಬಿಟ್ಟು ಬಂದ್ವಿ ನಾನು.
ಯಾರಾದ್ರೂ ಬೈಬೇಕಂತೆ ಆವಾಗಿದೆ.
ಇಲ್ಲಿ ಯಾರೂ ಇಲ್ಲ ನೋಡ್ಕೊಳಕ್ಕೆ.
ಇವಾಗ ಹೋಗಿ ಆಡು.
ಬಾ ಹೋಗೋಣ. ಏ ಗಾಯ್ಸ್, ಅದು ಜುಯಿ ಜುಯಿ ಜುಯ್ಯೇ ಇಲ್ಲ, ಏನಂತಾರೆ ಅದನ್ನ? ಮಣ್ಣು.
ಆಡ್, ನಾನು ಇಲ್ಲೇ ಇರ್ತೀನಿ, ಕಾಲೆಲ್ಲ ಗಲೀಜಾಗುತ್ತೆ. ಹೋಗೆ
ಬಾಯ್ ಬಾ,
ಹೋಗೆ
ಚಪ್ಪಲಿ ಹಾಕೊಂಬಾಬೇಕಂದ್ರೆ
ಹೋಗ್ಲಿ ನಡಿ, ಬರ್ತೀನಿ. ಅನ್ನನೂ ಬಾ ಅಂತವಳೆ. ನನ್ನ ಯಾರಾದರೂ ನಾನು ಆಡೋದು ನೋಡಿದ್ರೆ ಬೈತಾರಷ್ಟೆ.
ಎಲ್ಲೆಲ್ಲಿಂದ
ಇದರಿಂದ ದೂರ್ತ್ಯಾ?
ನನಗೆ ಭಯ ಆಗ್ತಾ ಇದೆ.
ಯಾವ್ದ್ರಲ್ಲಿ ಜಾರ್ತ್ಯಾ?
ಒಂದೇ ಇಲ್ಲ. ವಾವ್, ಚೆನ್ನಾಗಿತ್ತಕ್ಕ, ನೀನು ಬಾ.
ಅಲ್ಲೋಗು, ದೊಡ್ಡದ್ರಲ್ಲಿ ಅಲ್ಲೋಗು, ಅಲ್ಲೋಗು.
ಅಲ್ಲಿ ಜಾಸ್ತಿ ಜನ ಆಟ.
ಏಯ್ ಹೋಗು, ಅದರಿಂದ ಹತ್ತು.
ಹತ್ತು.
ನಾನು ಆಕ್ಚುಲಿ ಇಲ್ಲಿ ಬಂದಿದ್ದೆ ಆ ಉಯ್ಯಾಲೆ ಆಡಕ್ಕೆ. ಅಲ್ಲಿ ಫ್ರೀ ಆಗಿದೆ ಬಾ.
ಆದ್ರೆ ಕಿತ್ತಾಕ್ಬಿಡು. ನಾನು ಲಾಸ್ಟ್ ಆಡಿ ಬಂದ್ಬಿಟ್ಟು ಧರ್ಮಸ್ಥಳ ಆಡಿದ್ದು. ಕಾಳೆಲ್ಲ ಮಣ್ಣಿದೆ, ಜಾರ್ತಾ ಇದೆ. ಆ ಜಾರ ಬಂಡಿ ಜಾರು. ಏ ರೌಂಡ್ ರೌಂಡ್ ಇದೆ ಅಲ್ಲ, ಅದ್ರಲ್ಲಿ ಜಾರಿವಂತೆ ಬಾ.
ಇಬ್ರು ಹೋಗ್ತಿದೀವಿ.
ಯಾಕಂತಂದ್ರೆ ಬೇರೆ ಆಂಟಿಗಳು ಜಾರಿದ್ರು, ಸೊ ಅದಕ್ಕೆ ನನಗೂ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು, ಯಾರು ಬೈಯಲ್ಲ ಅಂತ. ಬನ್ನಿ ಹೋಗೋಣ. ಭಯ ಆಗ್ತಿದೆ ಯಾಕಂದ್ರೆ ನಾನು ತುಂಬಾ ದಿನ ಆದ್ಮೇಲೆ ಹೋಗ್ತಿದ್ದೀನಿ, ಅದಕ್ಕೆ ಬನ್ನಿ ಜಾರೋಣ.
Nothing will happen. Hold your hands together. 3, 2. ಏ, ನಾನು ಹೋಗ್ತಿದ್ದೀನಿ ಆಲ್ರೆಡಿ.
ನಾನು ಹೋಗ್ತಿದ್ದೀನಿ. ಎದಳು. ಸೊ ಗಾಯ್ಸ್, ನಾವ್ ಎಷ್ಟು ದಿನ ಆದ್ಮೇಲೆ ಜಾರಬಂಡಿ, ಅದು ಎಷ್ಟು ದೊಡ್ಡದಾಗಿತ್ತು ನೋಡಿ.
ಬಾಯ್, ಇನ್ನೊಂದ್ಸಲ ಹೋಗೋಣ. ಬಾಯ್, ಇನ್ನೊಂದ್ಸಲ ಹೋಗೋಣ.
ಸಾಕು. ಏ ಇವಳು ಯಾರು ಇವಳು, ಸಾಕು ಕಣೆ.
This is sister you on me.
ಏನ್ ಮಾಡ್ತಿದ್ದಾಳೆ? ಹತ್ತು ಹೆಂಗ್ ಹತ್ತ ಅದು?
Sorry, I can't teach you guys.
ಆಗ್ತಿಲ್ಲ,
ನಾನು ತುಂಬಾ ಜಾಸ್ತಿ ಟ್ರೈ ಮಾಡ್ತಿದ್ದೀನಿ ಗಾಯ್ಸ್.
ಮಳೆ ಬರ್ತಿದೆ,
ಸೀರಿಯಸ್ಲಿ.
ಬಾ ಹೋಗೋಣ.
ಮಳೆ ಬರ್ತಿದೆ.
ಬೇಡ ತಾತ, ಬೇಡ.
ಬಂಗಾರಪೇಟೆ ಜಾತ್ರೆ ಬೇಡವಾ?
ಮಳೆ ಮಳೆ ಮಳೆ.
ಇದೆ ಅಂಗಡಿ ತರ. How is your feeling about this?
ಎಲ್ಲ ಡ್ರೆಸ್ ಹಾಕಿರ
Great.
ಈ ಥರನೂ ಇದೆ ಅಂತ ನನಗೆ ಗೊತ್ತಿದ್ದಿಲ್ಲ.
ಅವ್ರೇನಾ?
ಸೇಮ್ ಇದೆ ನಮ್ಮನೆ ಹತ್ರ ಇರುತ್ತೆ, ಬಟ್ ಬೆಳಗ್ಗೆ ಹೊತ್ತು ಮಾತ್ರ ಇರುತ್ತೆ. ಒಂದೇ 3 ಅವರ್ ಆಟೋಲಿ ಇಟ್ಟಿರ್ತಾರೆ, ಬರೀ 3 ಅವರು.
And ಬರೀ ಆಟೋ ಅಲ್ಲಿ ಬರೋದು ಇವರು.
ಹ್ಞೂ, ಇದು ಅಂಗಡಿದು.
ನಮ್ಮನೆ ಅಂದರೆ ಇರೋದೇ ಎಲ್ಲ. ಸೊ ಇಲ್ಲಿದೆ ನೋಡಿ. I think ನಮ್ಮ ಮನೆನೇ ಇಲ್ಲಿಗೆ ಶಿಫ್ಟ್ ಮಾಡಬೇಕು, ಯಾಕಂದರೆ 50 ರುಪೀಸ್ 70 ರುಪೀಸ್ಗೆಲ್ಲ ಬರ್ಗರ್ ಎಲ್ಲ ಸಿಗುತ್ತೆ. ನಮ್ಮ ಮನೆ ಹತ್ರ ಹೋದರೆ 1000 ರೂಪಾಯಿ ಬಿಲ್ ಆಗುತ್ತೆ. ಸೊ ಇಲ್ಲಿಗೆ ಶಿಫ್ಟ್ ಮಾಡೋಣ.
ನಾನು ಹಳೆ ಸ್ಕೂಲ್ ಇಲ್ಲೇ ಇದ್ದಿದ್ದು, ಪ್ರೀ ಸ್ಕೂಲ್ ಗಾಯ್ಸ್ ಇಲ್ಲೇ ಇದ್ದಿದ್ದು.
ತಿನ್ಬೇಕು ಅಂತ ಬಂದ್ಬಿಡು.
ಹೆಸರು ಅಂದ್ರೆ
ತಿನ್ಬೇಕಂದ್ರೆ ಅವಾಗ 300 ರೂಪಾಯಿ ಆಟೋ ಖರ್ಚಿಟ್ಕೊಂಡು ಬಂದು ಅಲ್ಲಿಗಲ್ಲೇ ಆಗುತ್ತೆ.
ತಿನ್ಬಿಡು.
ಓಡಾಡ್ತಿದ್ರು, ತಾತ ಬಂದ್ಬಿಟ್ಟು ಅಲ್ಲೇ ಇಟ್ಬಿಟ್ಟು. ಆ್ಯಂಡ್ ಇವಾಗ ನಾವು ಬಂದ್ಬಿಟ್ಟು ಪಾನಿಪುರಿ ಮಸಾಲೆ ಪುರಿ ತಿನ್ನಕ್ ಬಂದಿದ್ದೀವಿ. ನೋಡೋಣ ಬನ್ನಿ.
ನಂದು ಮಸಾಲೆ ಪುರಿ ಹೇಳ್ದಿನ್ನು,
ಪಾನಿಪುರಿ ನಂದು ಸ್ವೀಟ್ ಹಸೆವಾಗ ತೆಗಿತಿದ್ದೀನಿ ಅನ್ಸುತ್ತೆ.
ಬನ್ನಿ ತಿನ್ನೋಣ. ಗಾಯ್ಸ್, ನನ್ನ ಪಾನಿಪುರಿ ಬಂತು. ಬಂದ್ಬಿಟ್ಟು ಫುಲ್ ರೆಸಿಪಿನೇ ಹೇಳ್ತಿದ್ದಾರೆ ನಿಮಗೆ. ಪಾನಿಪುರಿ ಒಳಗಡೆ ಆಲೂಗಡ್ಡೆ ಹಾಕಿ, ಆಮೇಲೆ ವೆರೈಟಿ ಮಸಾಲ ಹಾಕಿ, ಹುಳಿ ಹಾಕಿ ಎಲ್ಲ ಅವ್ರು ಹೇಳ್ಕೊಂಡು ಹೋಗ್ತಾರೆ ಇವಾಗ.
ಸೊ ಗಾಯ್ಸ್, ಈ ವಿಡಿಯೋ ಬಂದ್ಬಿಟ್ಟು ಅಷ್ಟೇ.
ಸೊ ನಾವು ಮನೆಗೆ ಬಂದ್ವಿ.
ಅಷ್ಟಣ ಇಷ್ಟು ವಿಡಿಯೋ ಮಾಡಿದ್ದೀವಿ ಎಷ್ಟು.
ಎಷ್ಟು ಸೆಕೆಂಡ್ ಇದು ವಿಡಿಯೋ ಮಾಡಿದ್ದೀವಿ. ಸೊ ನೆಕ್ಸ್ಟ್ ಡೇದು ಮಾಡ್ತೀವಾ ಇಲ್ವಾ ಗೊತ್ತಿಲ್ಲ, ನೋಡೋಣ.
ಮಾಡೋಣ, ಯಾಕಂದರೆ ಬೇರೆ ಏನೂ ಇಲ್ಲ ನೋಡೋಕ್ಕೆ.
Simply boring, simple boring vlogs. Boring ಇಲ್ಲ, ಇಂಟ್ರೆಸ್ಟಿಂಗ್ಲಿ ಇರುತ್ತೆ. ಸೊ ಓಕೆ, ಈ ವಿಡಿಯೋ ಇಷ್ಟೇ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Keep it until the next vlog.
Bye.
Bye.